ಬೆಳ್ಳೂರು ಗ್ರಾಮದ ಭದ್ರಕಾಳಿ ದೇವಾಲಯದಿಂದ ಹುಲಿ ಪತ್ತೆ ಕಾರ್ಯಾಚರಣೆ ಆರಂಭಿಸಿದ ಅರಣ್ಯ ಇಲಾಖೆ. ವಿರಾಜಪೇಟೆಗೆ ಸಮೀಪವಿರುವ ಮಗ್ಗುಲ, ಹೈಮಂಗಲ, ಚಂಬೆ ಬೆಳ್ಳೂರು, ಪುದುಕೋಟೆ, ಕುಕ್ಲೂರು ಈ ಭಾಗದಲ್ಲಿ ಒಂದು ವಾರದಿಂದೀಚೆಗೆ ಹುಲಿ ಅಲ್ಲಲ್ಲೇ ಪ್ರತ್ಯಕ್ಷವಾಗುತ್ತಿತ್ತು. ರಸ್ತೆ ಬದಿ ರಾತ್ರಿ ವೇಳೆ ವಾಹನ ಸವಾರರಿಗೆ ಗೋಚರವಾಗುತ್ತಿದ್ದು ಗ್ರಾಮಸ್ಥರ ನಿದ್ದೆ ಕೆಡಿಸಿದೆ. ಗ್ರಾಮದ ಹಲವಾರ ಕಾಫಿ ತೋಟ ಮತ್ತು ಗದ್ದೆಗಳಲ್ಲಿ ಹುಲಿ ಹೆಜ್ಜೆಗಳು ಪ್ರತಿನಿತ್ಯ ಗೋಚರವಾಗುತ್ತಿದ್ದು, ತೋಟಕ್ಕೆ ಹೋಗಿ ಕೆಲಸ ಮಾಡಲು ಕೂಲಿ ಕಾರ್ಮಿಕರು ಹಿಂದೇಟು ಹಾಕುವಂತಾಗಿದೆ. ಈ ನಿಟ್ಟಿನಲ್ಲಿ ಇಂದು ಬೆಳಿಗ್ಗೆ ಚಂಬೆಬೆಳ್ಳೂರು ಗ್ರಾಮದ ಭದ್ರಕಾಳಿ ದೇವಾಲಯದ ಬಳಿ ಸಭೆ ಸೇರಿದ್ದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಹಾಗೂ ಡಿಸಿಎಫ್ ಜಗನ್ನಾಥ್ ಮತ್ತು ಗ್ರಾಮಸ್ಥರು ಹುಲಿ ಕಾರ್ಯಾಚರಣೆ ಬಗ್ಗೆ ಕೆಲವೊತ್ತು ಚರ್ಚಿಸಿದರು. ಬಳಿಕ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಪಟಾಕಿ ಸಿಡಿಸುತ್ತಾ ಪೀಪಿ ಸದ್ದು ಮಾಡುತ್ತಾ ಅರಣ್ಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದರು.
ಗೊತ್ತಾಗ್ಬೋದು ಆಗ.
ಇಲ್ಲಿ ಕರೆಕ್ಟ್ ಉಂಟಲ್ಲ? ಕರೆಕ್ಟ್ ಇದೆ, ಕರೆಕ್ಟ್. ಏ ಡೌಟೇ ಬೇಡ.
ಅದು ಅಲ್ಲೊಂದು ಹೋಮ್ ಸ್ಟೇ ಇದೆ, ಅಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ.
ಅದ್ರದ್ದು ರೈಟ್ ಲೆಗ್ ಅಲ್ಲೇ ಹಾಕಿದೆ ತಮ್ಮ ಕಾಲ ಹತ್ರ. ಅಲ್ಲಿ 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 ಸರ್.
ಇದಾ?
ಅದೇ ಅದೇ ಅದೇ.
ಇದು ಇಲ್ಲಿ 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 ಸರ್, ಇಲ್ಲಿ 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 ಬಿದ್ದಿದೆ ಇಲ್ಲಿ ಇಲ್ಲಿ.
ಎಡ್ಜಿಗೆ ಬಿದ್ದಿದೆ.
ಫೋರ್ಸಸ್ ಎಲ್ಲ
ಅಲ್ಲಿ ಕೆಳಗೆ ಸಿಕ್ಕಿಲ್ಲ ಅಂದ್ರೆ ಇನ್ನು ಅಲ್ಲಿ ಆ ಕಡೆ ಹೋದ್ರೆ ಸಿಗ್ತದೆ. ಅಲ್ಲ ಸರ್, ಹಂಗೆ ಬೇಕಿದ್ರೆ ಅಲ್ಲಿ ಹೋಗ್ಬೋದು, ಗದ್ದೆ ಆ ಕಡೆ ಗದ್ದೆ ಇದೆ.
Even day time.
ಎಲ್ಲ ಪ್ರೂವ್ ಮಾಡಿ ಶೇರ್ ಕೊಡ್ತೀನಿ.
ರೀ, ಅಲ್ಲಿಂದ ಅಲ್ಲಿಂದ.
Proved sir. Cancer ನಿಮ್ಮ ಸೆಲ್ಸ್ ಮಲ್ಟಿಪ್ಲೈ ಆಗೋದು ಇಮಿಡಿಯೇಟ್.
So very informative for public. ಇಟ್ಕೊಂಡಿದ್ದೀವಿ. ಅದು ಹುಲಿ ಹೋಗಿದೆ, ಇಲ್ಲ ಅಂದರೆ ಸೆರೆ ಹಿಡಿಯುವಂಥದ್ದು. ಬಾಳೆಲೆಯಲ್ಲಿ ಸುಳ್ಗೋಡಲು ಕೂಡ ಅನುಮತಿ. ಇಲ್ಲಿಯೂ ಕೂಡ ಏನು DCF ಅವರು ಹೇಳಿದ್ದಾರೆ ನಿಮಗೆ, ಕಾರ್ಯಗತ ಆಗ್ತಕ್ಕಂಥ ವಿಚಾರವನ್ನು ಮಾತ್ರ ಹೇಳಿದ್ದಾರೆ. ಏನಂತ ಹೇಳಿದರೆ, ಇಲ್ಲಿ ಹುಲಿಯನ್ನು ನಾವು ಕಾಡಿಗೆ ಅಟ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದೇ ರೀತಿ ನಾವು ಇಲಾಖೆಯಿಂದ ಆ ಹುಲಿಯನ್ನು ಸೆರೆ ಹಿಡಿಯೋದಕ್ಕೂ ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಿ ನಾವು ಅದನ್ನು ತಯಾರಿಟ್ಕೊಳ್ತೇವೆ. ಹುಲಿ ಸೆರೆ ಕ್ಯಾಮ್ರಾದಲ್ಲಿ ಆ ನಂಬರ್ ಸಿಕ್ಕಿದಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿತೇವೆ ಅಂತ ಹೇಳ್ತಕ್ಕಂಥದ್ದು. ಆದ್ದರಿಂದ ತಾವು ದಯಮಾಡಿ ಅರ್ಥ ಮಾಡ್ಕೋಬೇಕು, ಹೋದ 20 ವರ್ಷ ಏನು ನಡೀತು ಖಂಡಿತ ಆ ರೀತಿ ಈಗ ನಡೀತಾ ಇಲ್ಲ. ಎಲ್ಲೆಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ, ಯಶಸ್ವಿಯಾಗಿ ಆ ಹುಲಿಯನ್ನು ಅಥವಾ ಆನೆಗಳನ್ನು ಅಟ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮತ್ತು ಮಾನ್ಯ ಶಾಸಕರು ಪೊನ್ನಣ್ಣನವರು ಇದನ್ನು ಅತ್ಯಂತ ಗಂಭೀರವಾಗಿ ತಗೊಂಡಿರೋದ್ರಿಂದ ಇನ್ನೂ 2-3 ವರ್ಷದಲ್ಲಿ ಇದಕ್ಕೆ ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹಗಲಿರುಳು ಶ್ರಮಿಸ್ತಾ ಇದ್ದೇವೆ. ನಾವು ಬೆಳಗಿಂದ ರಾತ್ರಿ ತನಕ ಇದೇ ಕೆಲಸವನ್ನು ಮಾಡ್ತೀವಿ.
ಹಲವಾರು ದಿನಗಳಿಂದ ಕಾಡು ಪ್ರಾಣಿಗಳ ಉಪಟಳ ಏನು ಅತಿರೇಕದಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಒಪ್ಕೊಳ್ತೀನಿ. ಇಲಾಖೆ ವತಿಯಿಂದ ಅದನ್ನು ಏನು ಅಲ್ಲಗಳೆಯ ಪ್ರಶ್ನೆ ಇಲ್ಲ. ಈಗಾಗಲೇ ಕಳೆದ 4 ದಿವಸ ಕೆಳಗಡೆ ನಾನು ಸಂಕೇತ್ ಪೋಯ್ ಅವರು, ಮಾನ್ಯ ರಾಜ್ಯ ಮೆಂಬರ್ ಆಗಿರ್ತಕ್ಕಂಥ ವನ್ಯಜೀವಿ ಮಂಡಳಿ ಮೆಂಬರ್ ಅವರು ಮತ್ತು ನನ್ನ ಸಿಬ್ಬಂದಿ ಈ ಏನು ಈ ಎದುರುಗಡೆ ಕಾಣ್ತಕ್ಕ ಗುಡ್ಡದ ಆ ಬದಿಗೆ, ಅಂದರೆ ಮುಗ್ಗುಲ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತದಲ್ಲಿ ನೋಡಿದಾಗ ಏನು ನಮ್ಮ ಹುಲಿಯ ಗುರುತು, ಹೆಜ್ಜೆ ಗುರುತಿರೋದು ನನಗೆ ಖಾತ್ರಿಯಾಗಿದೆ. ಅದರಲ್ಲೇನು ಎರಡನೇ ಪ್ರಶ್ನೆ ಇಲ್ಲ. ಅದೇ ರೀತಿ ಅದೇ ಹುಲಿ ನಾವು ಅವತ್ತು ಡಿಸ್ಟರ್ಬ್ ಮಾಡಿದಾಗ ಈ ಕಡೆ ಬಂದಿರ್ಬೋದು ಅಂತ ನನ್ನ ಊಹೆ ಇದೆ, ಕಲ್ಪನೆ ಇದೆ. ಅದು ನಿಜನೂ. ಯಾಕೆಂದರೆ ಒಂದು ತಾಂತ್ರಿಕವಾಗಿ ನಾವು ಡಿಸ್ಟೆನ್ಸು, ಅದರ ಮೂವ್ಮೆಂಟನ್ನು ಮೆಜರ್ ಮಾಡಿದಾಗ ಅದು ಸತ್ಯಾಂಶ ಅಂತ ನನಗೆ ಅನ್ನಿಸ್ತದೆ ನನ್ನ ಅನುಭವದ ಆಧಾರದ ಮೇಲೆ. ಇದಲ್ಲದೆ ಇಲ್ಲಿ ಏನು ಇವತ್ತು, ನಿನ್ನೆ, ಮೊನ್ನೆ ಏನು ಮಾಹಿತಿ ನಾವು ಕಲೆಕ್ಟ್ ಮಾಡಿದ್ವಿ, ಅದ್ರ ಪ್ರಕಾರ ಇಲ್ಲಿ ಕಳೆದ 10-15 ದಿವಸದಿಂದನೂ ಅದು ಮೂವ್ಮೆಂಟ್ ಇದೆ ಅನ್ನೋದು ನಮಗೆ ಖಾತ್ರಿ ಆಗಿದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಏನು ಇವತ್ತು ಸುಮಾರು 70-75 ಜನ ಸಿಬ್ಬಂದಿ ಮತ್ತು ಹೆಚ್ಚುವರಿ ಬೇಕಾದಲ್ಲಿ ನಾನು ಇನ್ನೂ 100 ಸಿಬ್ಬಂದಿ ತಯಾರಿಟ್ಟಿದ್ದೀನಿ ನಮ್ಮ ವಿವಿಧ ವಲಯಗಳಲ್ಲಿದೆ. ಆ ವಲಯದಿಂದ ಕರೆಸಲಿಕ್ಕೆ ಏನು ಸಮಸ್ಯೆ ಇಲ್ಲ. ಈ ಸಮಯ ಸಂದರ್ಭ ಏನಾದರೂ ಅಪೇಕ್ಷೆ ಪಟ್ಟಲ್ಲಿ ಅಂಥ ಒಂದು ವ್ಯವಸ್ಥೆಯನ್ನು ತತ್ಕ್ಷಣ ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೀನಿ. ಇದಲ್ಲದೆ ಏನು ಸುತ್ತಮುತ್ತ ಈ ರೀತಿ ಎಷ್ಟು ವರ್ಷಗಳಿಂದ ಆಗಿತ್ತು, ಈ ಮಂತಲ್ಲಿ ಬಂದು ಹೋಗಿತ್ತಾ ಅಥವಾ ಇದೇ ದಿನಗಳಲ್ಲಿ ಈ ರೀತಿ ವ್ಯತಿರಿಕ್ತವಾಗಿ ಅದು ಹುಲಿ ಬಂದು ಹೋಗ್ತಾ ಇತ್ತಾ, ಕಾರಣವೇನು ಅನ್ನೋದನ್ನು ಸ್ವಲ್ಪ ನಾವು ಅನಲೈಸ್ ಮಾಡಲಿಕ್ಕೆ ಆ GPS ಪಾಯಿಂಟ್ಸನ್ನು ಏನು ಕ್ಯಾಟ್ಲ್ ಕಿಲ್ ಆಗಿರ್ಬೋದು, ಅದು ಪಗ್ಮಾರ್ಕ್ ಕಿಲ್ ಆಗಿರ್ಬೋದು, ನಾವು ನಕಾಶೆಯಲ್ಲಿ ಗುರುತಿಸ್ಕೊಳ್ತಾ ಇದ್ದೀವಿ. ನಕಾಶೆಯಲ್ಲಿ ಗುರುತಿಸಿ ಅದರ ಚಲನವಲನ ಯಾವುದು, ಆಮೇಲೆ ಪಗ್ ಮಾರ್ಕ್ ಸೈಜು, ವಿಡ್ತು, ಅಗಲ, ಅದು ಅದೇ ಹುಲಿನ ಅಥವಾ ಹೊಸದಾಗಿ ಹುಲಿ ಬರ್ತಾ ಇದೆಯಾ, ಈ ಸ್ವಲ್ಪ ನಾವು ತಾಂತ್ರಿಕವಾಗಿ ಸೈಂಟಿಫಿಕ್ಕಾಗಿ ಅನಲೈಸ್ ಮಾಡಬೇಕಾಗ್ತದೆ ಯಾವುದೇ ಒಂದು ದೊಡ್ಡ ಡಿಸಿಷನ್ ತೊಗೋಬೇಕಾದ್ರೆ. ಈಗಾಗಲೇ ನಮ್ಮಲ್ಲಿ ಹುಲಿ ಹಿಡಿಲಿಕ್ಕೆ ಒಂದು ಪ್ರಸ್ತಾವನೆ ಈಗ ನಾವೇನು ಪೊನ್ನಂಪೇಟೆ ವಲಯದಲ್ಲಿ ಆಗಿ ಅಪ್ರೂವ್ ಆಗಿ ಬಂದಿದೆ. ಇದೇ ರೀತಿ ಈ ಹುಲಿ ತತ್ಕ್ಷಣವೇ ನಮ್ಮ ಕ್ಯಾಮ್ರಾ ಟ್ರಾಫಿಕ್ ಬಿದ್ದ ತಕ್ಷಣವೇ ಅದನ್ನು ಹಿಡಿಲಿಕ್ಕೆ ನಾವು ಒಂದು ಪ್ರಸ್ತಾವನೆ ಸಲ್ಲಿಸಿ ಅನುಮತಿನ ಪಡೆದು ಇಟ್ಕೊಳ್ತೀವಿ. ಅವಕಾಶವಿದ್ದಲ್ಲಿ ಅಥವಾ ಅಪೇಕ್ಷಣೀಯವಾದಲ್ಲಿ ಅದನ್ನು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಅವ್ರ ಗಮನಕ್ಕೆ ತಂದು ತತ್ಕ್ಷಣವೇ ಅದನ್ನು ಇಲ್ಲಿಂದ ಬೇರೆ ಸ್ಥಳಾಂತರ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ, ಪ್ರಾಣಾಪಾಯ ಆಗದ ರೀತಿ, ಆಮೇಲೆ ಅವರ ಸಾಕು ಪ್ರಾಣಿಗಳಿಗೆ ತೊಂದರೆ ಆಗದ ರೀತಿ ಮತ್ತು ಇನ್ಯಾವುದೇ ಜನಗಳಲ್ಲಿ ಭಯದ ವಾತಾವರಣ ಇಲ್ಲದಂಗೆ ಜವಾಬ್ದಾರಿ ನಮ್ಮದು ಇಲಾಖೆದಾಗಿದೆ. ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದಕ್ಕೆ ಪೂರಕವಾಗಿ ಎಷ್ಟು ತಂಡಗಳು ಬೇಕೋ ನಾವು ನಿಯೋಜಿಸ್ತೀವಿ. ಆದರೆ ಸಾರ್ವಜನಿಕರಿಗೆ ಕೋರ್ಕೊಳ್ಳೋದಿಷ್ಟೇ, ತಾವು ಹೋಗ್ಬೇಕಾದ್ರೆ ಒಬ್ಬಂಟಿಗಾರ ಹೋಗೋದು ಬೇಡ. ತಾವು ಮಿನಿಮಮ್ ಇಬ್ಬರಿಂದ ಮೂರು ಜನ ಒಟ್ಟಿಗೆ ಇರಿ. ಆದಷ್ಟು ಏನಾದರೂ ಒಂದು ದೊಣ್ಣೆ ಗಿಣ್ಣೆ ಏನಾದ್ರು ಜೊತೆಗಿರಲಿ ಅಂತ ನನ್ನ ಉದ್ದೇಶ. ಏನಪ್ಪ ಅಂದರೆ ಅಚಾತುರ್ಯವಾಗಿ ಸಡನ್ನಾಗಿ ಅದು ನಿಮಗೆ ಅಂದರೆ ಅನ್ವಾರಂಟೆಡ್ ಅಂತಂದರೆ ಆ ಸಮಯದಲ್ಲಿ ಅದು ಗಾಬರಿಯಾಗಿ ಗಾಬರಿಯಾಗಿ ಏನಾದ್ರು ಅಂತ ಒಂದು ಪರಿಣಾಮಗಳು ಆಗದ ರೀತಿ ತಾವು ನೋಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆದರೆ ಯಾರಾದರೂ ಒಂದು ಪಗ್ ಮಾರ್ಕ್ ಅಥವಾ ರೋರಿಂಗ್ ಸೌಂಡ್, ಅಂದರೆ ಗರ್ಜನೆ ಸೌಂಡ್ ಕೇಳಿದ ತಕ್ಷಣ ಇಲಾಖೆ ಗಮನಕ್ಕೆ ತಂದರೆ ನಾವು ತತ್ಕ್ಷಣವೇ ಕಾರ್ಯಪ್ರವೃತ್ತರಾಗಿ ಅದನ್ನು ಆ ಸ್ಥಳದಿಂದ ಸ್ಥಳಾಂತರಿಸಲಿಕ್ಕೆ ಅಥವಾ ಡ್ರೈವ್ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ತಾವೆಲ್ಲ ಇದಕ್ಕೆ ಸಹಕರಿಸಬೇಕು. ಇದಲ್ಲದೆ ಏನಿಗೆ ಕ್ಯಾಟ್ಲ್ ಕಿಲ್ ಆಗಿತ್ತು ಕಳೆದ ಒಂದು ತಿಂಗಳು, ಒಂದೂವರೆ ತಿಂಗಳ ಕೆಳಗೆ ನಮ್ಮ ಒಂದು ತಿಂಗಳಾಯಿತು.
ಒಂದು ತಿಂಗಳಾಯ್ತು.
ಈಗಾಗಲೇ ಅದಕ್ಕೆ ಪೇಮೆಂಟ್ ಆಗಿದೆ. ತಮ್ಮ ಅಕೌಂಟಿಗೆ ಫಸ್ಟ್ ಇವತ್ತು ಅಥವಾ ನಾಳೆ ಜಮಾ ಆಗುತ್ತೆ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ. ಈ ಜನಗಳ ನೋವನ್ನು ಮತ್ತು ಅವರ
ಈ ಸಂದರ್ಭದಲ್ಲಿ ಚಂಬೆ ಬೆಳ್ಳೂರು ಗ್ರಾಮದ ಕೂಳೇರ ರನ್ನ, ಊರಿನ ಮುಖ್ಯಸ್ಥ ಚಾರಿಮಂಡ ಪ್ರಕಾಶ್, ಕೊಳುವಂಡ ಹರೀಶ್, ಉಳಿಯಡ ಜೀವನ್, ಮುತ್ತಪ್ಪ, ನಾಮನಿರ್ದೇಶನ ಪುರಸಭಾ ಸದಸ್ಯ ಶಬರೀಶ್ ಶೆಟ್ಟಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗೋಪಾಲ್, ವಲಯ ಅರಣ್ಯಾಧಿಕಾರಿ ಕೆವಿ ಶಿವರಾಮ್, ಉಪವಲಯ ಅರಣ್ಯಾಧಿಕಾರಿ ಆನೆ ಕಾರ್ಯಪಡೆ ಪ್ರಶಾಂತ್, ಅರಣ್ಯ ರಕ್ಷಕ ನಾಗರಾಜ್, ರಡರ್ ಟಿ.